ಇಜಿಂಡ ಪರ್ಂದ್ ಆಪುಂಡು ಬಾಯಿ.
ತಗೋ ಪರ್ಂದ್.
ಸಾರ್ಗ್ ಸೌತೆ ಬೋಡತ್ತ.
ಕಂಚಾಲ ದೆತ್ತೊಂದು ಕಂಚಾಲ.
ಅಂಚಲ ಬೋಡ ಉರ್ಚೋಡ. ಅಂಬಡಲ ಉಂಟು ಮೂಲು.
ಅಂಬಟೆಕಾಯಿ ಉಂಟಾ? ಅಂಬಟೆ ಇಲ್ಲ. ಕಂಚಾಲಕ್ಕೆ ಎಷ್ಟು? ಹಾಂ, ಕಾಲು.
ಕಾಲ್ 30. ಅದು ಅಲಸಂಡೆ.
ಅಲಸಂಡೆ ಕಾಲು 30, ಅರ್ಧ 50.
ಅರ್ಧ.
50.
ಓ.
ಅರ್ಧ ಕೊಡಿ, ಅರ್ಧ.
ಅಲಸಂದೆ. ಕಂಚಾಲ ಬರ್ಸಿ.
ಅರ್ಧ ಕೆಜಿ ಅಂತಂದ್ರೆ 500, 500, 520, 530 ನೋಡಿ ಹೆಚ್ಚು. ಈಗ ಆಯ್ತಾ? ಅರ್ಧ ಕೆಜಿ. ಅದಕ್ಕೆ ನೀನು ಇಲ್ಲೇ ಇದ್ದು ಬಿಡು, ಸಾಲಿಗೆ ಹೋಗೋದು. ಅಕ್ಕ, ಮತ್ತೆ ಎಂತ ಬೇಕು?
ಯಾವ ರೇಟ್?
ಹ್ಞೂ, ರಡ್ಡೆವಾ?
ಅದು ತೊಳೆ 50 ಸಾಕು.
ಅದು ಅಂಬಟೆ ಅಲ್ವಾ?
ಅಣ್ಣ ಇದರಲ್ಲಿ ಯಾವುದು?
ಅಲ್ಲ, ಅಂಬಟೆಕಾಯಿ ಉಂಟಲ್ಲ, ಅಂಬಟೆಕಾಯಿ ಇಲ್ವಾ?
ಇಲ್ಲ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ಕೆಲವರು ಸ್ವಲ್ಪ ಬೆಂಡೆ ಬೆಂಡೆ ಊರಿನ ಬೆಂಡೆ.
ಅಲ್ಲ, ಇದಕ್ಕೆ ಸಹ ಅದು ಅಂಬಟೆಕಾಯಿ ಚೆಂದ.
ಹೋದ ವಾರದಲ್ಲಿ ಇತ್ತು ಸ್ವಲ್ಪ.
ಹ್ಞೂ.
ಅರ್ಧ ತೊಳಿ ಅಕ್ಕ,
ಶೇಂಗಕ್ಕೆ ಎಷ್ಟು?
ಹಾಂ, ಅರ್ಧ ಬೇಡ ಅಷ್ಟ.
ಇದು ಅರ್ಧ ಬೇಡ, ಸಾಕಾ?
ಹ್ಞೂ, ಇದೆಷ್ಟು?
ಇದಕ್ಕೆ ಎಷ್ಟು ಸೌತೆಕಾಯಿಗೆ?
ಅದು ಅರ್ಧ 40.
ಅರ್ಧ 40.
ಚೆನ್ನಾಗಿದೆ, ಎಡಕ್ಕೆ
ಸೋಕುಂಡು.
ಒಂದು ಸಾಕ?
ಹ್ಞೂ,
20.
ಸೌತೆ ಎಷ್ಟು?
ಸೌತೆ 50 ಕೆಜಿ.
ಕೆಜಿಗೆ 50?
ಮೀಡಿಯಂ ಸೈಜ್ ಇದೆಯಾ?
ಮೀಡಿಯಂ ಪತಲ ಒಂದು.
ಉಂದಾವ?
ಯಾವ?
ಹಾಂ,
ಎಡ್ಡೆ.
40. 150 ಗ್ರಾಮ್ ಅಷ್ಟೇ ಕಮ್ಮಿ ಉಂಟು, 10 ರೂಪಾಯಿ ಬಿಟ್ಟಿದೆ. ಬೇರೆ ಬೆಂಡೆ ಬೇಕಾ? ಅಲ್ಲ ಹಾಕಿದೆ,
ಅದು ಬೇಡ.
ಚೆನ್ನಾಗಿದೆ ನೋಡಿ ಬೆಂಡೆ. ಅದು ಅರ್ಧ 30. ಹೆಚ್ಚುಂಟು, ಇರ್ಲಿ. 40, 40.
ಆಲೂಗಡ್ಡೆ ಎಷ್ಟು?
ಆಲೂಗಡ್ಡೆ 40 ಕೆಜಿ.
40 ಕೆಜಿ 40ಕ್ಕೆ.
ಈರುಳ್ಳಿ 30, ಬಟಾಟೆ ಟೊಮೆಟೊ 40, 30.
ಕೆಂಡ ಕೆಜಿ 40ಗೆ.
ಕೆಜಿ.
ಪೀರೆ ಬಚ್ಚ.
ಹಾಂ.
ಪೀರೆ.
ಅವುಲ ತಂಡೆ ತದೆ ತೊಂಜಿ ಪಿರ.
ಅರ್ಧ ಬೇಡವಾ? ಅರ್ಧ ಕೆಜಿ ಕಾಲ್ ಸಾಕಾ? ಹಾ, ಇದೊಂದು ಉಂಟಲ್ಲ.
ಹಾಂ.
250 ಆಯ್ತು. ತುಂಡು ಮಾಡ್ಬೇಕಾ?
ಅದಕ್ಕೆ ಎಷ್ಟು?
ಅಷ್ಟು ಬೇಡ, ಎರಡು ಸಾಕು ನಮಗೆ.
ಎರಡು ಸಾಕು, ಅಷ್ಟು ದೊಡ್ಡದು ಬೇಡ.
ಎರಡು ಸಾಕಾ? 160, 180.
ತುಂಡು ಮಾಡಿ ತುಂಡು.
ತುಂಡು ಮಾಡ್ಲಾ? ನಿಮ್ಗೆ ಎರಡು ಬೇಕಾ?
ನಮಗೆ ಬೇಡ, ನಮಗೆ ತರ್ತಾರೆ.
180.
ತಗೊಳ್ಳಿ.
ಸೌತೆಕಾಯಿ ತೆಗಿ, ಎಷ್ಟಂತ ನೋಡಿ.
ಅಕ್ಕ, ಅರ್ಧ ತಗೋತೀರಾ? ಅರ್ಧ ಜಾಸ್ತಿ ಉಂಟು, 50 ಇರ್ಲಿಯಾ?
ಎಷ್ಟು ರೂಪಾಯಿ ಅದು? ಎಷ್ಟು?
ಅರ್ಧ ಕೆಜಿ 40.
ಹೌದು, ಎಷ್ಟು? 40ಆ?
ಇದು 50 ಅಕ್ಕ.
ಅದು ಬೇರೆ ಸಣ್ಣ ಸಣ್ಣದು ಹಾಕಿ ಬೇಡ.
ಮುಕ್ಕಾಲಾದ್ರೆ 60 ಆಗ್ತದೆ. ಮುಕ್ಕಾಲು ಕೆಜಿಗೆ ಒಂದು 10 40 ಗ್ರಾಮ್.
ಅದರಲ್ಲೊಂದು ತೆಗೀರಿ.
ಹಾಗಾದ್ರೆ ಅರ್ಧ ಕೆಜಿ
ಇಲ್ಲೇ ಕೊಡಿ, ಇಲ್ಲೇ.
ಪರವಾಗಿಲ್ಲ, ಇರ್ಲಿ, ಸ್ವಲ್ಪ ಜಾಸ್ತಿ. ಮತ್ತೆ ಅಕ್ಕ?
ಚೇಂಜ್ ಕೊಡಿ.